ತಾವುಗಳು ನಮ್ಮ ಸಮುದಾಯವನ್ನು ತುಳಿತಾ ಇದ್ರ ಎಸ್ ಟಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಮುದಾಯದ ಅಧಿಕಾರಿಗಳು ನಮ್ಮ ತಾಲೂಕಿಗೆ ಬೇಕು. ದಯಮಾಡಿ ನಮ್ಮ ಸಮುದಾಯದ ಅಧಿಕಾರಿಗಳನ್ನು ನೀವು ನೇಮಿಸಬೇಕು, ನಮ್ಮ ಸಮುದಾಯದ ಜನರಿಗೆ ಕ್ಷಮಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಇಲ್ಲ ಅಂದ್ರೆ ನಮ್ಮ ಸಮುದಾಯದವರು ಮುಂದೆ ಏನಾದ್ರು ಮುಂದೆ ಏನಾದ್ರು ತಮ್ಮ ವಿಧಾನಸೌಧಕ್ಕೆ ಮುಟ್ಟಿ ತಮ್ಮನ್ನ ಕೆಳಗಿಳಿಸುವ ಕೆಲಸದಲ್ಲಿ ತೋರಿಸ್ತೀವಿ ನಮ್ಮ ಸಮುದಾಯ ಅಂತ ಹೇಳ್ತೇವೆ.
ಹೋರಾಟ ಸಮಿತಿ ನಾಯಕ ಚಳ್ಳಕೆರೆ ತಾಲೂಕು, ಶ್ರೀ ವಾಲ್ಮೀಕಿ ಮಹಿಳಾ ಮಂಡಳ ಚಳ್ಳಕೆರೆ ತಾಲೂಕು. ತಾವೆಲ್ಲ ಸೇರಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡ ನಾಯಕ ಪ್ರವರ ಹೆಸರಿನಲ್ಲಿ ಪ್ರವರ್ಗ ಒಂದರಲ್ಲಿರುವ ಬೇರೆ ಸಮುದಾಯದವರು ಅಕ್ರಮವಾಗಿ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ವಂಚಿಸುತ್ತಿರುವ ಬಗ್ಗೆ ಹಾಗೂ ಅನ್ಯ ಸಮುದಾಯದವರನ್ನು ಎಸ್ ಟಿ ಪಟ್ಟಿಗೆ ಸೇರಿಸುತ್ತಿರುವ ಕುರಿತು ತಾವೆಲ್ಲರೂ ಇದರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿದ್ದೀರಾ. ತಾವೇನೀಗ ಮನವಿ ಕೊಟ್ಟಿದ್ದೀರಾ, ಆ ಮನವಿನ ನಾನು ಗೌರವ ಗೌರವಪೂರ್ವಕವಾಗಿ ಸ್ವೀಕರಿಸಿದ್ದೀನಿ. ಇದ್ರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. Thank you.